ನಮಸ್ಕಾರ ಸ್ನೇಹಿತರೆ, ಮಾರಕ ಕಾಯಿಲೆಗಳಿಗೂ ನಮ್ಮ ದೇಶದಲ್ಲಿ ಸೂಕ್ತ ಚಿಕಿತ್ಸೆ ಇದೆ. ಆದರೆ ಮನುಷ್ಯನ ಕೀಳು ಮನಸ್ಸಿನ ರೋಗಕ್ಕೆ ಇನ್ನೂ ಔಷಧಿ ಸಿಕ್ಕಿಲ್ಲ. ಅದರಲ್ಲೂ ಜಾತಿ ಭೇದವೆಂಬ ಸಾಂಪ್ರದಾಯಿಕ ಮೌಢ್ಯ ಆಚರಣೆಗಳಿಗೆ ಚಿಕಿತ್ಸೆಗೆ ಇನ್ನೂ ಇಲ್ಲಿವರೆಗೂ ಮುಕ್ತಿ ಇಲ್ಲ.
ಎಸ್ ಸಿ ಅಂತ ಅಂದಮೇಲೆ ನೀನು ಆಚೆನೇ ಇರಬೇಕಿತ್ತು. ನಾವು ಮಾತಿಗೆ ಸಾವಿರ ನಿನ್ನನ್ನು ಕರಿತೀವಿ, ಅದಕ್ಕೋಸ್ಕರ ನೀನು ಬಂದ್ಬಿಡೋದ, ನಾನು ಕಾಫಿ ಕೊಟ್ಟ ತಕ್ಷಣ ನೀನು ಕುಡಿಯೋದಾ ಅಂತ ಹೇಳಿ.
ನೀವು ಒಳಗಡೆ ಬಂದ ತಕ್ಷಣ ನಮ್ಮ ಮನೆ ಮೈಲಿಗೆ ಆಯ್ತು, ನಾವು ಇನ್ನೊಂದು ಮಾಡಿದ್ದು ಐನೂರು ಕರ್ಸ್ಬೇಕು, ಪೂಜೆ ಮಾಡ್ಬೇಕು ಅಂತ ಎಲ್ಲ ಹೇಳಿದ್ರು. ನಾನು ಅದಕ್ಕೆ ಕೇಳ್ದೆ, ಪವಿತ್ರ ಅಪವಿತ್ರ ಆಯ್ತಲ್ಲ ಆ ಮನೆ ಉಣ್ಸಿ ನಾನ್ ಕೇಸ್ ವಾಪಸ್ ತಗೊಳ್ತೀನಿ ಅಂತ ಹೇಳ್ದೆ. ಏನಕ್ಕೆ ಆ ಮನೆ ಉಣ್ಸ್ಬೇಕಲ್ವ ನನಗೆ, ಅಪವಿತ್ರ ಇದ್ದು ನಾವು ಹೋಗಿದ್ದವ್ರು ಒಲೆರಲ್ವಾ, ಅದು ಆ ಮನೆ ಉಣ್ಸ್ಕೊಡಿ. ನಾನು
ಜಾತಿ ಭೇದವೆಂಬ ಕೀಳು ಮನಸ್ಥಿತಿಗಳಿಗೆ ಎಂದು ಮುಕ್ತಿ? ಸಕಲೇಶಪುರದಲ್ಲಿ ಜಾತಿ ನಿಂದನೆ ಒಂದು ವರದಿಯಾಗಿದೆ. ಡೆಂಗಿ ಜಾಗೃತಿಗೆ ತೆರಳಿದ್ದ ಅಂಗನವಾಡಿ ಸಹಾಯಕಿಗೆ ಜಾತಿ ನಿಂದನೆ ಮಾಡಿರುವ ವರದಿಯಾಗಿದ್ದು, sakleshpur ತಾಲೂಕಿನ ಮಠಸಾರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಎಲ್ಲೆಡೆ ಡೆಂಗಿ ಪ್ರಕರಣಗಳು ಹೆಚ್ಚುತ್ತಿರುವ ಕಾರಣ ಅಂಗನವಾಡಿ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಂಗನವಾಡಿ ಸಹಾಯಕಿ ತೇಜ ಎನ್ನುವರು ಡೆಂಗಿ ಕಾಯಿಲೆಯ ಬಗ್ಗೆ ಜಾಗೃತಿ ಮೂಡಿಸಲು ಲಿಂಗಾಯತರ ಮನೆಯೊಳಗೆ ಹೋದರು ಎಂದು ಜಾತಿ ನಿಂದನೆ ಮಾಡಿದ್ದು ಅಸ್ಪೃಶ್ಯತೆ ಆಚರಣೆ ಬೆಳಕಿಗೆ ಬಂದಿದೆ.
ಯಾರು ಆಂಟಿ ಈಗಿನ ಕಾಲದಲ್ಲಿ ಯಾರು ಹಂಗೆ ಅನ್ನಲ್ಲ. ನನ್ನ ಸ್ವಂತಕ್ಕಾಗ್ಲಿ ಅಥವಾ ಇದಕ್ಕಾಗ್ಲಿ ನಾ ಬಂದಿಲ್ಲ.
ಸೊ ನೀವು ಹಂಗೆ ಅನ್ಕೋಬೋದು, ನಾವು ಪೂಜೆ ಮಾಡ್ತೀವಿ, ನಮ್ಗೆ ಹಂಗೆಲ್ಲ ಬರಬಾರ್ದು ನೀವು ಒಳಕ್ಕೆ.
ಅಂಗನವಾಡಿ ಸಹಾಯಕಿ ತೇಜ ಇದೀಗ ದೂರು ನೀಡಿದ್ದಾರೆ. ಜುಲೈ ನಾಲ್ಕರಂದು ಗ್ರಾಮದಲ್ಲಿ ಲಿಂಗಾಯತರ ಸಮುದಾಯಕ್ಕೆ ಸೇರಿದ ಕುಮಾರಸ್ವಾಮಿ ಎನ್ನುವರ ಮನೆಯೊಳಗೆ ಹೋಗಿದ್ದರು ಡೆಂಗಿ ಕಾಯಿಲೆಯ ಬಗ್ಗೆ ಜಾಗೃತಿ ಮೂಡಿಸಲೆಂದು. ಅಲ್ಲಿ ಅವರಿಗೆ ಮನೆಯೊಳಗೆ ಕರೆದು ಟೀ ಕಾಫಿ ಅವರೇ ಕೊಟ್ಟಿದ್ದು, ನಂತರ ತೇಜ ಪರಿಶಿಷ್ಟ ಜಾತಿಗೆ ಸೇರಿದವಳು ಎಂದು ತಿಳಿದ ಕ್ಷಣ ಅಂಗನವಾಡಿ ಹಿರಿಯ ಕಾರ್ಯಕರ್ತರೆಯಾದ ಮಂಗಳ ಗೌರಮ್ಮ ಅವರಿಗೆ ತೇಜ ಪರಿಶಿಷ್ಟ ಜಾತಿಗೆ ಸೇರಿದವಳು ಎಂದು ತಿಳಿದಿದ್ದರೂ ಯಾಕೆ ಮನೆಯೊಳಗೆ ಕರೆತಂದೆ ಎಂದು ನಿಂದಿಸಿದರು, ಬೈದರು. ಈ ವಿಚಾರವನ್ನು ಕೇಳಲು ತೇಜ ಜುಲೈ ಹತ್ತರಂದು ಕುಮಾರಸ್ವಾಮಿಯವರ ಮನೆಯ ಬಳಿ ಹೋಗಿ ವಿಚಾರಿಸಿದಾಗ ಕುಮಾರಸ್ವಾಮಿ ಹಾಗೂ ಅವರ ಪತ್ನಿ ನಿಂದಿಸಿ ಅವಮಾನ ಮಾಡಿದ್ದಾರೆ ಎಂದು ವರದಿಯಾಗಿದೆ. ನೀನು ಕೀಳು ಜಾತಿಗೆ ಸೇರಿದವಳು, ನಮ್ಮ ಮನೆಗೆ ಬರಬಾರದಿತ್ತು ಎಂದು ಆಕ್ಷೇಪಿಸಿದ್ದಾರೆ. ಈಗ ತೇಜ ಪೊಲೀಸರಿಗೆ ದೂರು ನೀಡಿದ್ದು, ಅಸ್ಪೃಶ್ಯತೆ ದೌರ್ಜನ್ಯ ತಡೆ ಕಾಯಿದೆ ಹಾಗೂ ಬಿಎನ್ಎಸ್ ಅಡಿ ಕೇಸ್ ದಾಖಲಾಗಿದ್ದು,
ಡೆಂಗ್ಯೂ ಜ್ವರದ ಬಗ್ಗೆ ಅರಿವು ಮೂಡಿಸ್ತಾ ಇರುವಾಗ ಹೀಗೆ ಕುಮಾರಸ್ವಾಮಿ ಅವ್ರ ಮನೆ ಎಂಬವ್ರ ಮನೆಗೆ ಭೇಟಿ ನೀಡಿದ್ವಿ. ಅವರು ಜಾತಿ ನಿಂದನೆ ಬಗ್ಗೆ ಮೊದಲನೇ ದಿನ ಬನ್ನಿ ಒಳಗೆ ಅಂತ ಕರೆದು ಅವರೇ ಕಾಫಿ ಕೊಟ್ಟು ಚೆನ್ನಾಗಿ ಮಾತಾಡಿ ಕಳಿಸಿದ್ದಾರೆ. ಅದು ಅದಾದಮೇಲೆ ಮಂಗಳವಾರ ಒಂಬತ್ತನೇ ತಾರೀಕು ಆಶಾ ವರ್ಕರ್ ಮತ್ತು ಟೀಚರು ಹೋಗಿದ್ದಾರೆ ಔಷಧಿ ಸಿಂಪ್ಸಕ್ಕಂತ ಹೇಳಿ ನೋಡ್ಕೊ ಬಂದಾದ್ಮೇಲೆ. ಅವಾಗ ಅವರು ಟೀಚರು ಇನ್ಚಾರ್ಜು ಇಲ್ಲಿಗೆ ಹೊಸಬ್ರವರು, ಅದಕ್ಕೋಸ್ಕರ ನನ್ನನ್ನು ಅವರು ಮೂರು ಮುಕ್ಕಾಲು ಅನ್ನೋ ಸಮಯದಲ್ಲಿ ಕರ್ಕೊಂಡು ಹೋಗಿರೋದು. ನಮ್ಮ ಮನೆ ಭಂಗ ಐತೆ, ನಾನು ಗಂಜಲ ಹಾಕ್ತೆ, ಕಸ ಗುಡಿಸ್ದೆ, ಮನೆ ಒರೆಸ್ದೆ, ದೇವ್ರ ಭಿನ್ನ ಆಗೋಯ್ತು ಅಂತ ಈ ಇಂಥ ಎಲ್ಲ ವರ್ಡ್ನ ಕೂಡ ಅವರು ಯೂಸ್ ಮಾಡಿ ಮಾತಾಡಿದ್ದಾರೆ ನನಗೆ.
ಹಂಗಾದ್ರೆ ಗಂಜ ಎಲ್ಲ ಹಾಕಿ ಮನೆ ಎಲ್ಲ ಒರ್ಸ್ಕೊಂಡು ಸಂಜೆ ಪೂಜೆ ಎಲ್ಲ ಮಾಡಿ.
ನೋಡಿ, ಅಷ್ಟೆಲ್ಲ ಮಾಡಕ್ಕೆ ನೀವ್ ಅವತ್ ನಾನ್ ಬಂದ ತಕ್ಷಣ ಇಲ್ಲಿ ನೋಡಿ ಕುಮಾರ್, ನಂಗ್ ಗೊತ್ತಿಲ್ಲ ಆಂಟಿ, ನಂಗ್ ಸತ್ಯವಾಗ್ಲೂ ಗೊತ್ತಿಲ್ಲ.
ಅಲ್ಲ, ಅದಕ್ಕಿಂತಲೂ ನೀನ್ ಅರ್ಥ ಮಾಡ್ಕೋಬೋದಿತ್ತು, ನೀನ್ ಓದಿರೋಳು.
ನಾನ್ ಓದಿರೋಳು, ನಾನ್ ಅದಕ್ಕೋಸ್ಕರನೇ ಒಳಗ್ ಬಂದೆ.
ಹ್ಮ್ ಒಂದೇ ಅಂತ ನೀವು ಮಾಡ್ಕೋಬೇಡಿ.
ಎಲ್ಲಾರು ಒಂದೇ ಅನ್ನೋದಕ್ಕೋಸ್ಕರನೇ ನಾನ್ ಒಳಗ್ ಬಂದೆ.
ಈಗ ನಿಮ್ಗಳ ಮನೆಗೆ ನಾವ್ ಬರ್ತೀವಾ?
ಅದ್ ನಿಮ್ ಇಷ್ಟ, ನಾವ್ ಬಂದ್ರೆ ಏನ್ ಬರ್ಬೇಡಿ ಅಂತ ನಾನ್ ಹೇಳೋದಿಲ್ಲ.
ಆ ಇಷ್ಟ ಪಡ್ಬಾರ್ದು. ಬ ನೀವು ಬನ್ನಿ ಅಂದ್ರೂ ನಾವ್ ಬರಕಿಲ್ಲ.
ನಾನು ನಿಮ್ ಮನೆ ನೋಡಕ್ಕಾಗ್ಲಿ ಅಥವಾ ನಿಮ್ ಕಾಫಿ ಕುಡಿಯಕ್ಕಾಗ್ಲಿ ನಾವ್ ಒಳಗ್ ಬರ್ಲಿಲ್ಲ.
ನಾವು ಏನ್ ಗೊತ್ತಾ, ನೀನು ಎಲ್ಲಾರ ಮನೆಗೂ ಹೋಗುವ, ಅದ್ ಬೇರೆ ವಿಚಾರ.
ನಾನ್ ಕೆಲ್ಸದ ಮೇಲೆ ಎಲ್ಲಾರ ಮನೆ ಹಂಗ್ ಹೆಂಗ್ ಒಂದೇ ಅಂತ ಬಂದೆ, ಹಂಗೆ ಬಂದಿದ್ದು.
ಬರ್ಬಾರ್ದು ಬರ್ಬಾರ್ದು ಅಂದ್ರೆ ಬರ್ಬಾರ್ದು. ಅದೊಂದು ನಿಮಗೂ ಒಂದ್ ಗೌರವ, ನಮಿಗೂ ಒಂದ್ ಗೌರವ. ಈಗ ನೀವ್ ಏನೇ ಕೊಡ್ತೀವಿ ಅಂತ ಅಂದ್ರು ನಾವು ಬರಕಿಲ್ಲ ಒಳಕ್ಕೆ, ನೀವು ಹಂಗೆ ಇರ್ಬೇಕು. ಇನ್ನೊಂದ್ ಹೇಳು, ನಾವು ಲಿಂಗ ಪೂಜೆ ಮಾಡ್ತೀವಿ, ಹಂಗೆಲ್ಲ ಒಳಗಡೆ ನಮಗ್ ಭಂಗ ಆದಂಗ ಅದು ಗೊತ್ತಾ? ನೀನ್ ಅವತ್ ಬಂದ್ ಹೋದಲ್ಲ, ನಮಗ್ ಕೆಲ್ಸ ಎಷ್ಟಿದ್ದು ಅಂತ ಗೊತ್ತಾ?
ಇಷ್ಟೆಲ್ಲ ಆದಮೇಲೂ ಕೂಡ ನಾನು ಅವ್ರಿಗೆ ಹೇಳಿದೆ, ಈ ಥರ ಎಲ್ಲ ಮಾತಾಡಬೇಡಿ, ನಂಗೆ ತುಂಬ ನೋವಾಗುತ್ತೆ ಅಂತ. ಆದರೂ ಅವ್ರು ಕೇಳಿಲ್ಲ. ನಿಮ್ಮ ಜಾತಿಯವ್ರು ಓದಿದರೆ ಅದು ನಿಮ್ಮ ಮನೆ ಬಾಗ್ಲ ಹತ್ರನೇ ಇಟ್ಕೊಳ್ಳಿ, ನಮ್ಮ ಲಿಂಗಾಯತರುಗಳ ಮನೆ ಬಾಗ್ಲ ಹತ್ರ ತರಬೇಡಿ ಅಂತ ಕೂಡ ಹೇಳಿದರು. ಆಮೇಲೆ ಆ ಹೆಂಗಸು ಸ್ವಲ್ಪ ಜೋರಾಯ್ತಿದ್ದಂಗೆ ಕುಮಾರಸ್ವಾಮಿ ಅವ್ರು ಬಂದರು. ನಾನು ಹೇಳ್ತೀನಿ ಇರು ಅಂತ ಹೇಳಿ, ನಮ್ಮನೆ ಆಗಿದ್ದಕ್ಕೆ ನಾವು ಇಷ್ಟಕ್ಕಾದರೂ ಸುಮ್ಮನೆ ಆಗಿದ್ದೀವಿ, ನೀನು ಬೇರೆ ಕಡೆಗಳಲ್ಲಿ ಮೆಟ್ಲ ಹತ್ರನೂ ಹೋಗಬೇಡ, ನಿನ್ನನ್ನು ಸೇರಿಸಲ್ಲ ಅವರು, ಸುಮ್ಮನೆ ಬಿಡೋದಿಲ್ಲ ಅಂತ ಅಂದಿದ್ದಾರೆ.
ನೀನ್ ಒಳಕ್ ಹೋಗ್ತಾ ಇಷ್ಟಾದ್ರೂ ನಾವ್ ಅಡ್ಜಸ್ಟ್ ಮಾಡ್ತೀವಿ, ಸುಮ್ನಾದು.
ನೀನು ನಮ್ಮನೆಗೆ ಬಂದ್ರೆ ಅವ್ರು ನಮ್ಮಂಗೆ ಹೇಳಕ್ ಹೋಗಲ್ಲ ಅವರು. ನಾವು ಅಡ್ಜಸ್ಟ್ ಮಾಡ್ಕೊ, ಅವ್ರು ಹಂಗಲ್ಲ. ತಿಳ್ಕೊಂಡಿರಿ, ತಿಳ್ಕೊಳಕ್ ಹೇಳ್ತಾರೆ. ನಾನು ಇಲ್ಲಿ ಬಾ ಬೇಡ ಅಂತ ನಾವು ಅಲ್ಲೆಲ್ಲ ಹೋದ ನೀನು ಅಲ್ಲಿಗೂ ಹೋಗ್ಬೇಡ.
ಅಲ್ಲಿಗೂ ಹೋಗ್ಬೇಡ, ಅಷ್ಟು ಸಹಿಸಕ್ಕಲ್ಲ ಅವರು, ಅಲ್ಲೇ ನಿಂತ್ಕೋಬೇಕು.
ತಿಳ್ಕೊಂಡಿರು, ಅವ್ರು ಅಸಹಿಸಲ್ಲ. ನಾವು ಊರ ಮನೇಲಿ ನಮಗೆ ನೀವು ಬೇಕು, ನೀವು ನಾವು ಬೇಕು, ನಾವು ಇಷ್ಟ ಇಸ್ಕೊತೀವಿ. ಅವ್ರು ಅವ್ರ ಲೆಕ್ಕಾಚಾರಕ್ಕೆ ಇಲ್ಲ, ಮಾತಾಡ್ಸಕ್ಕೂ ಇಲ್ಲ ಅವರು. ಇಷ್ಟಕ್ಕೂ ಹೋಗೋಣ ನೀನು.
ಆಗ್ಲಿಲ್ಲ
ನನ್ ಕೆಲ್ಸ ಹೋದ್ರು ನಂಗ್ ಚಿಂತೆ ಇಲ್ಲ ಮಾಮ, ನಂಗೆ ದುಡ್ಕ ತಿನ್ನೋ ಶಕ್ತಿ ಐತೆ ಆಯ್ತಾ. ಎಲ್ಲಾರು ದುಡ್ಕ ತಿಂತೀವಿ ನಾವು.
ಅಲ್ಲ, ಇವ ವಿಚಾರ ತಿಳ್ಕೊಂಡಿರ್ಬೇಕು ನೀನು.
ನೀವ್ ಕರೀಲಿಲ್ಲ ಅಂದ್ರೆ ನಾವ್ ಒಳಗ್ ಬತ್ತಲೇ ಇರ್ಲಿಲ್ಲ.
ನಾನು ಕರೆದೆ, ನಾನು ನೋಡಿ ನಾನೇ ತಿಳ್ಕೊಂಡೆ ಗೊತ್ತಾ, ನೀನು ಬಂದು ನಿಂತ್ಕೊತೀನಿ.
ನೀವು ಕರ್
ನೀ ಅಲ್ಲೇ ನಿಂತ್ಕೊಂಡಿದ್ಯಾ ಅಂತ ನಾವ್
ನಾನು ಕರೆದೆ ಬರಲ್ಲ ಅಂತ ಹೇಳಿಲ್ಲ,
ನೀವ್ ಕರ್ ನೀವ್ ಕರೆದ್ರೆ ಇಲ್ವಾ?
ತಿಳ್ಕೊಂಡ್ವಿ.
ಕರೆದೆ ನಾನು.
ಆ ಅದಕ್ಕೋಸ್ಕರ ನಾವ್ ಬಂದಿದ್ದಷ್ಟೇ.
ಅಲ್ಲಿ ಇಲ್ಲ ನಿಂತ್ಕೊತೀನಿ ಅಂತ ತಿಳ್ಕೊಂಡೆ ನಾನು.
ಮತ್ತು ಅದಾದಮೇಲೆ ಸರಿ ಆಯ್ತು ಅಂತ ಹೇಳಿ ನಾನು ಸುಮ್ಮನೆ ಬಂದಿದ್ದೀನಿ. ಅದಾದಮೇಲೂ ಕೂಡ ನಮ್ಮರೆ ಮತ್ತು ಕುಮಾರಸ್ವಾಮಿ ಅವರು, ನೀನು ಈ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀಯಾ, ಹುಷಾರಾಗಿ ಜಾಗೃತೆಯಾಗಿ ಇದನ್ನು ಹೇಳಬೇಕು ಅಂತ ಹೇಳಿ ಕೆಲ್ಸದ ಬೆದರಿಕೆನೂ ಕೂಡ ನನಗೆ ಹಾಕಿದ್ದಾರೆ. ನನ್ನನ್ನು ಮತ್ತೆ ನಿಂದನೆ ಮಾಡೋಂಥದ್ದು ಅವರೇನೂ ಇರಲಿಲ್ಲ. ಹಾಗಾಗಿ ನಾನು ಫೋನ್ನ ಇಟ್ಕೊಂಡು ರೆಕಾರ್ಡ್ನ ಆನ್ ಮಾಡ್ಕೊಂಡೆ ಅವ್ರ ಹತ್ರ ಇದನ್ನೆಲ್ಲ ಮಾತಾಡಿದ್ದೀನಿ.
ಕೇಳಕ್ ಬಂದಿದ್ರಿ ಸರಿ ಆಯ್ತು, ಇಲ್ಲೇ ಕೇಳ್ಬೋದಿತ್ತು.
ಹ್ಮ್
ಓಲಿ ನೀನ್ ಇಲ್ಲೇ ನಿಂತ್ರೆ ಟೀಚರ್ ಬಂದ್ ಕೇಳ.
ಇವ್ರು ನಿಮ್ ಕುಮಾರ್ ಮಾಮ ನಿಮ್.
ನಿಮ್ಮನ್ ಒ- ನಮ್ಮನ್ ಒಳಗ್ ಕರ್ದಿದ್ಕೆ ಬಂದಿದ್ ನಾನು.
ಈಗ ನೀನೇ ಒಬ್ರೇ ಆದ್ರೆ ಅವ್ರು ಕರೀತಿರ್ಲಿಲ್ಲ, ಅವ್ರ ಟೀಚರ್ ಬಂದವ್ರು, ಅವ್ರನ್ನ ಕರೀದಲ್ಲೇ ಇರಕ್ಕಾಯ್ತಾ?
ಈಗ ಅವ್ರು ಯಾವ ಜಾತಿ ಅಂತ ನಿಮಗ್ ಗೊತ್ತಿರ್ಲಿಲ್ಲ.
ಓ ಆ ತರ ಬೇಡ.
ಈಗ ಅವ್ರು ನಮ್ ಜಾತಿನೇ ಆಗಿದ್ರು. ಆಗ
ಈಗ ಅದೇ ಬೇ ಅದು ಬಂದಿದ್ರು ಅವರು ಇಲ್ಲೇ ನಿಂತಿದ್ರು ಸಾಕಿತ್ತು, ಇಲ್ಲೇ ನಿಂತಿದ್ರು ಸಾಕಿತ್ತು. ನಿಮ್ ಜಾತಿ ಆಯಿದ್ರೆ ಅವರು ಲಿಂಗಾಯತರು ಅಂತ ಗೊತ್ತಿರೋ ಹೊತ್ತಿಗೆ ಅವ್ರು ಬಂದವ್ರೆ.
ಒಳಗ್ ಬಂದಾದ್ಮೇಲೆ ಗೊತ್ತಾಗಿದ್ದು.
ಈಗ ಕ್ರಿಶ್ಚಿಯನ್ ಎಲ್ಲ ಬರ್ತಾರೆ, ಅಲ್ಲಿ ಬರ್ಲಿಲ್ಲ ಅಂದ್ರು ಅಲ್ಲಿ ಬರ್ತಾರೆ.
ಎಫ್ ಐ ಆರ್ ಆಗಿದೆ, ಅವರನ್ನ ಇನ್ನೂ ಕಸ್ಟಡಿಗೆ ತಗೊಂಡಿಲ್ಲ. ಮೂರು ಜನದ ಮೇಲೂ ಎಫ್ ಐ ಆರ್ ಆಗಿದೆ. A one Kumaraswamy, A two Shruti ಅವರು, ಎ ತ್ರೀ ಭಾನುಮತಿ ಅವರು, ಇವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಡಿ ವೈ ಎಸ್ ಪಿನೂ ಸ್ಪಾಟ್ ಮಜೂರ್ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಈಗ ಸೋಷಿಯಲ್ ವೆಲ್ಫೇರ್ ಆಫೀಸಿಂದನೂ ಬಂದು ಮಜೂರ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡಬೇಕು. ಅವರನ್ನ ಕಸ್ಟಡಿಗೆ ಇನ್ನೂ ತಗೊಂಡಿಲ್ಲ.
ಅದಕ್ಕೋಸ್ಕರ ನಮ್ಮ ಜನಾಂಗ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ನಮ್ಮ ಊರವರೇ ಒಗ್ಗಟ್ಟಾಗಿದ್ದಾರೆ. ಅದನ್ನ ನೆರವೇರಿಸ್ಬೇಕು ಅಂತ ನಮ್ಮ ಬಾಬಾ ಸಾಹೇಬ್ Ambedkar ಅವರು ಲೇಖನ ಹಿಡಿದು ತೋರಿಸಿದ್ದಾರೆ. ಅದನ್ನ ನಾವು ಉಳಿಸ್ಕೋಬೇಕು ಅನ್ನೋದು ನಮ್ಮಲ್ಲಿದೆ, ನಾವು ಉಳಿಸ್ಕೊಡ್ತೀವಿ ಅನ್ನೋದು ಧೈರ್ಯ ಇದೆ. ನಮ್ಮೂರವರೆಲ್ಲ ಧೈರ್ಯ ಕೊಟ್ಟಿದ್ದಾರೆ.
ಈಗಿನ ಕಾಲದಲ್ಲೂ ಕ್ಯಾಸ್ಟಿಸಮ್ ಮಾಡ್ತಾರಂದರೆ ಅವಾಗೇನು ಹಂಗೆ ಮಾಡ್ತಿದ್ರು, ಇವಾಗನೂ ಹಂಗೆ ಮಾಡ್ತಿದ್ರು. ಈಗ ಮನೆ ಹತ್ರ ಹೋಗಿ ಕೇಳಿದ್ದು ತಪ್ಪಾಯ್ತಾ? ಅವರೇ ಕರ್ದು ಕಾಫಿ ಕೊಟ್ಟು, ಕಾಫಿ ಕುಡ್ದಾದ್ಮೇಲೆ ಆಚೆ ಕಡೆ ಬಂದ್ಬಿಟ್ಟು ನೀವು ಆ ಜಾತಿ ಈ ಜಾತಿ ಮೈಲಿಗೆ ಆಯಿತು ಹಂಗೆ ಹಿಂಗೆ ಅಂತ ಹೇಳೋ ಬದಲು ಮುಂಚೆನೇ ಆಚೆ ನಿಲ್ಲಿಸಿ ಹೇಳಿದಿದ್ರೆ ಪರವಾಗಿತ್ತಿಲ್ಲ. ಅಂತೂ ಅಂಥದ್ರಲ್ಲೂ ಈ ಕ್ಯಾಸ್ಟು ಭೇದ ಭಾವ ಯಾಕೆ ಮಾಡ್ಬೇಕು? ಆಗಲೇ ಮಾಡಾಯಿತು. ಈಗ ಅದನ್ನೆಲ್ಲ ಈ Ambedkar ಬಂದು ಹೇಳಾಯ್ತು, ಅದ್ರ ಬಗ್ಗೆ ಧಾರಾವಾಹಿನೂ ಕೊಟ್ಟವ್ರೆ. ಅಂಥದ್ರಲ್ಲಿ ಇವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದು. ಆಗಬೇಕಾಗಿದ್ದವ್ರಿಗೆ ಶಿಕ್ಷೆ ಆಗಬೇಕು. ಇನ್ನೊಂದ್ಸಲ ಕ್ಯಾಸ್ಟಿಸಮ್ ಅಂತ ಮಾಡಬಾರ್ದಷ್ಟೇ. ಈ ಊರಲ್ಲೇ ಆಗಲಿ ಎಲ್ಲೇ ಆಗಲಿ ಕ್ಯಾಸ್ಟಿಸಮ್ ಬರಬಾರ್ದು.
ಈ ಘಟನೆ ಬಗ್ಗೆ ಮಠಸಾರ ಗ್ರಾಮಸ್ಥರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಸ್ವತಂತ್ರ ಭಾರತಕ್ಕೆ ಎಪ್ಪತ್ತೈದು ವರ್ಷ ಕಳೆದರೂ ಬಾಬಾ ಸಾಹೇಬ್ ಬಿ ಆರ್ Ambedkar, ಪೆರಿಯರ್, ಬಸವಣ್ಣ ಅಂತಹ ಮಹಾನಾಯಕರೇ ಅಜ್ಞಾನ, ಕಂದಾಚಾರ, ಮೌಢ್ಯ, ಅಸ್ಪೃಶ್ಯತೆ, ಜಾತ್ಯತೀತತೆ, ಅಸಮಾನತೆ, ದಬ್ಬಾಳಿಕೆ ವಿರುದ್ಧ ಅದೆಷ್ಟು ಹೋರಾಡಿದರೂ ಈ ರೀತಿ ಘಟನೆಗಳು ಮರುಕಳಿಸುತ್ತಲೇ ಇವೆ. ಇದೇ ವಿಪರ್ಯಾಸ ಅಲ್ವೇ? ನಾನು ನಿಮ್ಮ ಪ್ರೀತಿಯ ಗೆಳತಿ ನಯನ. ನಮಸ್ಕಾರ.